Welcome back. ವಿಸ್ತಾರ ನ್ಯೂಸ್ನಲ್ಲಿ Shivamogga ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವಿಸ್ತಾರ ಪೋಲಿಂಗ್ ಬೂತ್ಗೆ ಸಾವಿರಾರು ಕರೆಗಳು ಬಂದಿದ್ವು. ವಿಸ್ತಾರ ಪೋಲಿಂಗ್ ಬೂತ್ನಲ್ಲಿ ನಾವು ಸ್ವೀಕಾರ ಮಾಡಿದಂತಹ ಕರೆಗಳು ಬರೋಬ್ಬರಿ 7396 ಕರೆಗಳು. ನಾವು ಸ್ವೀಕಾರ ಮಾಡಿದಂತಹ ಕರೆಗಳೇ ಎಷ್ಟು? 7396. ಇನ್ನು ನಾವು ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದಂತಹ ಕರೆಗಳು ಊಹಿಸಲ ಸಾಧ್ಯ. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಫೋನ್ಗಳು ಬಂದವು, ಕರೆಗಳು ಬಂದವು. ಅದನ್ನು ನಾವು ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಆಗಿದ್ದು 7390. ವಿಸ್ತಾರ ನ್ಯೂಸ್ನಲ್ಲಿ ನಿಮ್ಮ ಮುಂದೆ ಫಲಿತಾಂಶವನ್ನು ಇಡ್ತಾ ಇದ್ದೀವಿ. Shivamogga ದ ಬಿಜೆಪಿ ಅಭ್ಯರ್ಥಿ BY Raghavendra ಪರವೇ ಹೆಚ್ಚಿನ ಒಲವು ವ್ಯಕ್ತವಾಗಿದೆ. ತುಂಬಾನೇ ನಿರೀಕ್ಷಿತ ಅಂತ ಹೇಳಬಹುದು. Shivamogga ದಲ್ಲಿ ಬಿಜೆಪಿ ಪರವಾಗಿ 5,000ಕ್ಕೂ ಮಿಕ್ಕ ಮತಗಳು, ಕಾಂಗ್ರೆಸ್ಗೆ 2,229, 2,229 ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಬಿಜೆಪಿಯೇ ಮೇಲುಗೈ ಸಾಧಿಸೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ, 69% ಮತಗಳು, 69%, 5,122 ಮತಗಳು BY Raghavendra ಅವರಿಗೆ ಬಂದಿದೆ. ಪಕ್ಕದಲ್ಲಿ ನೀವು 30% ಮತ ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಕಾಂಗ್ರೆಸ್ನ ಅಭ್ಯರ್ಥಿಗೆ 30% ಮತ ಬಂದಿದೆ. 2,229 ಮತಗಳು, 2,229 ಮತಗಳು, 63%, 30%. ಗಮನಿಸ್ತಿ, ಇನ್ನೊಮ್ಮೆ ಗಮನಿಸಿ ನೀವು, 69% ಬಿಜೆಪಿಯ ಮತಗಳು ಶೇಕಡಾವಾರು ತೋರಿಸ್ತಾ ಇದ್ದೀನಿ. 5,122 ಮತಗಳನ್ನ ಬಿಜೆಪಿ ಅಭ್ಯರ್ಥಿ BY Raghavendra ಪಡೆದಿದ್ರೆ, ಕಾಂಗ್ರೆಸ್ನ ಅಭ್ಯರ್ಥಿ ಬರೇ 30%. ಇನ್ನು ಉಳಿದಂತ 1% ಇದೆಯಲ್ಲ, ಅದು ಇತರೆ 1% ಮತ. ವಿಸ್ತಾರ ನ್ಯೂಸ್ ಪ್ರಕಟಿಸ್ತಾ ಇದೆ Shivamogga ಲೋಕಸಭಾ ಕ್ಷೇತ್ರದ ಫಲಿತಾಂಶ. ನೀವು ಕೂಡ ಗಮನಿಸಿದ್ರಿ. ಇಲ್ಲಿ ನೀವು ನೋಡಿ, ಬಿಜೆಪಿ 5,122 ಮತಗಳನ್ನು ಪಡ್ಕೊಂಡಿದೆ, 69% ಮತ ಇದೆ. ಈ ಕಡೆಯಿಂದ ಕಾಂಗ್ರೆಸ್ ಅನ್ನು ನೀವು ಗಮನಿಸಬಹುದು, 2,229 ಮತಗಳನ್ನ ಕಾಂಗ್ರೆಸ್ ಪಡ್ಕೊಂಡಿದೆ. ಪರ್ಸೆಂಟೇಜ್ ವೈಸ್ ನೋಡಿದ್ರೆ 30% ಮತಗಳು, 69% ಮತ, ಇನ್ನೊಂದು ಕಡೆಯಿಂದ 30% ಮತ. ಇನ್ನು ಇತರೆ ಅಂತ ಹೇಳಿದವರು 1% ಮತದಾರರಿದ್ದಾರೆ. ಇದು Shivamogga ಲೋಕಸಭಾ ಚುನಾವಣೆಯಲ್ಲಿ ಜನರ ಆಯ್ಕೆ ಬಿಜೆಪಿ ಅನ್ನೋದು ಸ್ಪಷ್ಟವಾಗಿದೆ Shivamogga ಲೋಕಸಭಾ ಕ್ಷೇತ್ರದಲ್ಲಿ. ಇನ್ನು ಬಿಜೆಪಿ 5,122 ಮತಗಳನ್ನು ಪಡೀತು, ಕಾಂಗ್ರೆಸ್ 2,229 ಮತಗಳನ್ನು ಪಡೀತು, ಇತರೆ 45 ಮತಗಳನ್ನು ಪಡೆದರು. ಪರ್ಸೆಂಟೇಜ್ ವೈಸ್ 1, ಕಾಂಗ್ರೆಸ್ 30%, ಬಿಜೆಪಿ 69% ಮತಗಳನ್ನ ಪಡೆದಿದೆ. ಭದ್ರಕೋಟೆ, ಹಿಂದುತ್ವದ ಭದ್ರಕೋಟೆ, ಬಿಜೆಪಿಯ ಭದ್ರಕೋಟೆ Shivamogga. ಆದರೆ ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಒಟ್ಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದುಕೊಂಡಿತ್ತು, 3 ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದುಕೊಂಡಿತ್ತು. ಸೊರಬ ಆಗಿರ್ಬೋದು, ಸಾಗರ ಆಗಿರ್ಬೋದು, ಭದ್ರಾವತಿ, ಈ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದುಕೊಂಡಿತ್ತು. ಹಾಗಾಗಿ ಈ ಬಾರಿ ಸ್ವಲ್ಪ ಕಷ್ಟ ಇರ್ಬೋದೇನೋ, ನೆಕ್ ಟು ನೆಕ್ ಫೈಟ್ ಇರ್ಬೋದೇನೋ ಅಂತ ಅಂದುಕೊಳ್ಳಲಾಗಿತ್ತು. ಆದ್ರೆ BY Raghavendra ಅವರೇನು ಕಡಿಮೆನಾ? ಬೈ ಎಲೆಕ್ಷನ್ ನಲ್ಲಿ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರನ್ನ ಸೋಲಿಸಿದ್ರು. ಅದಾದ ಬಳಿಕ ಕಳೆದ ಎಲೆಕ್ಷನ್ ನಲ್ಲಿ ಮಧು ಬಂಗಾರಪ್ಪನವರ ವಿರುದ್ಧ 2,80,000 ಮತಗಳಷ್ಟು ಲೀಡ್ ನಲ್ಲಿ ಗೆದ್ದುಕೊಂಡಿದ್ರು BY Raghavendra ಅವರು. ಇನ್ನು ಶಿವಮೊಗ್ಗದಲ್ಲಿ BY Raghavendra ಗೆ ಅಭೂತಪೂರ್ವ ಜಯ ಸಿಕ್ಕಿದೆ. ಮಲೆನಾಡಿನ ಜನ ಮತ್ತೊಮ್ಮೆ BY Raghavendra ಅವರಿಗೆ ಅಭಿವೃದ್ಧಿಗೆ ಜೈ ಎಂದಂತೆ ಕಾಣಿಸ್ತಾ ಇದೆ. ಹಾಲಿ ಸಂಸದರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಅಲ್ಲಿನ ಜನ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ಬಗ್ಗೆ ಅಷ್ಟೊಂದು ಒಲವಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಪರ ಮತದಾರರ ಒಲವು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಇದೆ. 69% ಅಲ್ಲಿ 30% ಇಲ್ಲಿ ಬರೇ 30% ಮಾತ್ರ ಮತಗಳನ್ನು ಕೊಟ್ಟಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ 2,229 ಮತಗಳನ್ನ ಅವರು ಪಡ್ಕೊಂಡಿದ್ದಾರೆ. ಹಿರಿಯ ಪತ್ರಕರ್ತರು ನಾಗರಾಜ್ ನೆರಿಗೆ ಅವರು ನಮ್ಮ ಜೊತೆ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಈ